ಮಂಗಳೂರಿನ ಪ್ರಮುಖ ಸ್ಥಳಗಳು. ಮಂಗಳೂರು ಕರ್ನಾಟಕ ರಾಜ್ಯದ ಒಂದು ಪ್ರಮುಖ ತಾಣವಾಗಿದೆ. ಇದು ಸುಂದರವಾದ ಕಡಲತೀರಗಳು, ಐತಿಹಾಸಿಕ ದೇವಾಲಯಗಳು ಮತ್ತು ಸಾಂಸ್ಕೃತಿಕ ಮಹತ್ವದ ಸ್ಥಳಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಮಂಗಳೂರಿನ ಕೆಲವು ಪ್ರಸಿದ್ಧ ಸ್ಥಳಗಳನ್ನು ಕುರಿತು ತಿಳಿಯೋಣ. 1. ಪಣಂಬೂರು ಬೀಚ್. ಪಣಂಬೂರು ಬೀಚ್ ಮಂಗಳೂರಿನ ಅತ್ಯಂತ ಸುಂದರವಾದ ಕಡಲತೀರಗಳಲ್ಲಿ ಒಂದು. ಇಲ್ಲಿ ಚಿನ್ನದಂತೆ ಹೊಳೆಯುವ ಮರಳು ಮತ್ತು ನೀಲಿ ನೀರಿನ ಸಮುದ್ರದ ನೋಟ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಸೂರ್ಯಾಸ್ತದ ದೃಶ್ಯವೂ ಇಲ್ಲಿ ವಿಶೇಷ ಆಕರ್ಷಣೆಯಾಗಿದೆ. 2. ಕದ್ರಿ ಮಂಜುನಾಥ ದೇವಸ್ಥಾನ. ಈ ದೇವಸ್ಥಾನವು ಮಂಗಳೂರಿನ ಪ್ರಸಿದ್ಧ ಧಾರ್ಮಿಕ ಸ್ಥಳವಾಗಿದೆ. ಇಲ್ಲಿ ಭಗವಾನ್ ಮಂಜುನಾಥ ಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ದೇವಾಲಯದ ವಾಸ್ತುಶಿಲ್ಪ ಮತ್ತು ಶಾಂತ ವಾತಾವರಣ ಭಕ್ತರನ್ನು ಆಕರ್ಷಿಸುತ್ತದೆ. 3. ಸುಳ್ಯ ಮಣಿಪಾಲ ಗಾರ್ಡನ್. ಸುಳ್ಯದಲ್ಲಿರುವ ಈ ಉದ್ಯಾನವನವು ಪ್ರಕೃತಿ ಪ್ರೇಮಿಗಳಿಗೆ ಒಂದು ಸುಂದರ ತಾಣವಾಗಿದೆ. ಹಸಿರು ಹುಲ್ಲುಗಾವಲು, ಜಲಪಾತ ಮತ್ತು ಹೂವಿನ ಗಿಡಗಳು ಇಲ್ಲಿನ ಸೌಂದರ್ಯವನ್ನು ಹೆಚ್ಚಿಸಿವೆ. 4. ತಣ್ಣೀರ್ಬಾವಿ ಬೀಚ್. ಇದು ಮಂಗಳೂರಿನ ಜನಪ್ರಿಯ ಕಡಲತೀರಗಳಲ್ಲಿ ಒಂದು. ಇಲ್ಲಿ ಸಮುದ್ರದ ಅಲೆಗಳೊಂದಿಗೆ ಆಟವಾಡಲು ಮತ್ತು ರೇಲಾಂಗ್ನಿ ಆಸ್ವಾದಿಸಲು ಜನರು ಬರುತ್ತಾರೆ. 5. ಮಂಗಳದೇವಿ ದೇವಸ್ಥಾನ. ಮಂಗಳೂರಿಗೆ ಹೆಸರನ್ನು ನೀಡಿದ ಈ ದೇವಸ್ಥಾನವು ದುರ್ಗಾದೇವಿಯನ್ನು ಕುರಿತದ್ದು. ಇದು ನಗರದ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. 6. ಪಿಲಿಕುಳ ನಿಸರ್ಗಧಾಮ. ಪ್ರಕೃತಿ ಸೌಂದರ್ಯದಿಂದ ಕೂಡಿದ ಈ ಸ್ಥಳವು ಮಂಗಳೂರಿನಿಂದ ಸ್ವಲ್ಪ ದೂರದಲ್ಲಿದೆ. ಇಲ್ಲಿ ಸಸ್ಯಗಳು, ಪ್ರಾಣಿಗಳು ಮತ್ತು ನೀರಿನ ಬುಗ್ಗೆಗಳನ್ನು ನೋಡಬಹುದು. 7. ಉಳಾಲ್ ಘಾಟಿ. ಇದು ಒಂದು ರಮಣೀಯವಾದ ಪ್ರವಾಸಿ ಸ್ಥಳವಾಗಿದೆ. ಇಲ್ಲಿ ಹಸಿರು ಕಾಡು ಮತ್ತು ನದಿಗಳ ಸುಂದರ ನೋಟವನ್ನು ಕಾಣಬಹುದು. ನಿರ್ಣಯ: ಮಂಗಳೂರು ಪ್ರಕೃತಿ, ಧರ್ಮ ಮತ್ತು ಸಂಸ್ಕೃತಿಯ ಸಂಗಮವಾಗಿದೆ. ಇಲ್ಲಿನ ಪ್ರವಾಸಿ ಸ್ಥಳಗಳು ಪ್ರತಿ ವರ್ಷ ಸಾವಿರಾರು ಪ್ರಯಾಣಿಕರನ್ನು ಆಕರ್ಷಿಸುತ್ತವೆ.